Hey guys, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ ಡ್ರೈ ಫ್ರೂಟ್ ಶೇಕ್. ಅಂದರೆ ಬರೀ ನನಗೆ ಮಾತ್ರ ಇವತ್ತು ನಮ್ಮ ಮನೇಲಿ ತಿಂಡಿ ಡ್ರೈ ಫ್ರೂಟ್ ಶೇಕ್.
ಯಾಕೆ ಉಪ್ಪಿಟ್ಟು?
ಅಕಸ್ಮಾತ್ ನಮ್ಮಮ್ಮ ಬೇರೆ ಯಾವುದೇ ತಿಂಡಿ ಮಾಡಿದ್ರು ನಾನು ಅದನ್ನು ತಿನ್ನಲ್ಲ, ಅದಕ್ಕೆ ತಿನ್ನಲ್ಲ ಅಂದಿದ್ದು.
ಯಾಕೆ ಉಪ್ಪಿಟ್ಟು? ಈಗ ಬೇರೆಯವ್ರ ಮನೆಗೆ ಹೋಯ್ತೀಯಪ್ಪ, ಅಜ್ಜಿ ಊರಿಗೆ ಹೋಯ್ತೀಯ, ಅಲ್ಲಿ ತಿನ್ನಲ್ಲ ಅಂತೀಯ, ಮುಚ್ಕೊಂಡು ತಿಂತೀಯ ತಾನೆ?
ಹ್ಞೂ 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 ಅಲ್ಲಿ ಉಪ್ಪಿಟ್ಟು ಮಾಡೋದೇ ಇಲ್ವಲ್ಲ, ಅದ್ರಲ್ಲಿ ನಾನು ಅವರಂತೂ ಇನ್ನೂ ಮಾಡೋದೇ ಇಲ್ಲ.
ವಾ, ನಿನ್ಗೆ ಹೇಳವ್ರೆ. ಓಹೋ,
ಅಲ್ಲೆಲ್ರಿಗೂ ಗೊತ್ತು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಂಗೆ ಮಾಡಲ್ಲ ಅಂತ.
ಸುಮ್ಮ ಕೂತ್ಕೋ. ಇಷ್ಟ ಇರೋ ಪ್ರಶ್ನೆ ಅಲ್ಲ, ಎಲ್ಲರೂ ತಿನ್ನುವಂಥ ಪ್ರಶ್ನೆ.
ಮತ್ತು ಗೈಸ್, ನಮ್ಮಮ್ಮ ಈಗ ಏನಾದರೂ ಗೊತ್ತಾ, ಉಪ್ಪಿಟ್ಟು ತಿಂಡಿ ಮಾಡೋಕ್ಕೆ ಸುಲಭ ಅಂತೆ, ಅದಕ್ಕೆ ಉಪ್ಪಿಟ್ಟು ಮಾಡ್ತಾರಂತೆ. ಅದಕ್ಕೆ ನಾನು ಅಂದೆ ಅದ್ರ ಬದಲು ಮ್ಯಾಗಿ
ತಿಂಡಿ ಮಾಡೋಕ್ಕೆ ಸುಲಭ ಅಂತಲ್ಲ, ಸುಮಾರು ದಿನ ಆಯಿತು ಉಪ್ಪಿಟ್ಟು ಮಾಡಿ.
ಮ್ಯಾಗಿನೂ ಮಾಡಿ ಸುಮಾರು ದಿನ ಆಯಿತು.
ಮ್ಯಾಗಿ ನೀನು ಒಬ್ಬನೇ ತಿನ್ನೋದು, ನಾನು ಪಪ್ಪ ತಿನ್ನಲ್ಲ. ಉಪ್ಪಿಟ್ಟು ನೀನು ತಿಂತೀಯ.
ಹಂಗೆ ಹಂಗೆ ಹಾಂ ಹಂಗೆ ಉಪ್ಪಿಟ್ಟು ನಾನು ತಿನ್ನಲ್ಲ ಗೊತ್ತಾ, ನಿನ್ನ ಫೋರ್ಸಿಗೆ ನಾನು ತಿನ್ನೋದಷ್ಟೇ ಹೊರತು ನಾನು ಇಷ್ಟಪಟ್ಟಂತೂ ಉಪ್ಪಿಟ್ಟು ಯಾವತ್ತೂ ತಿಂದಿಲ್ಲ.
ವಾ, ಏನಿಲ್ಲ, ನುಂಗ್ತೀಯ. ಹ್ಞೂ, ತಿನ್ನು, ಪರವಾಗಿಲ್ಲ. ಹ್ಞೂ, ಯಾರು ಇಷ್ಟಪಟ್ಟು ಯಾವುದು ತಿನ್ನಲ್ಲ ಕಣ್, ತಿನ್ನು.
ಓಹ್, ಹಂಗಾರೆ ಬಿರಿಯಾನಿ ತಿಂತ್ಯಾ, ಚಪಾತಿ ತಿಂತ್ಯಾ?
ಬಿರಿಯಾನಿ ನಂಗೆ ಇಷ್ಟ, ತುಂಬ ಇಷ್ಟ.
ಗೈಸ್, ಆ್ಯಕ್ಚುಲಿ ಇವಾಗ ಮಠ ಹತ್ರ ಈಗ ಹೋಗ್ಬಿಟ್ಟು ಬಂದೆ. ಈಗ ಇಲ್ಲಿ ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ನೆನ್ನೆನೂ ಆ್ಯಕ್ಚುಲಿ ರಾತ್ರಿ ಹಂಗೆ ಬುಲೆಟ್ ಓಡಿಸ್ತಿದ್ರು, ಮತ್ತೆ ಇವಾಗ ಇಟ್ಕೊಂಡವ್ರು ಈಗ. ಗೈಸ್, ನಮ್ಮಮ್ಮ ಎಂಥವ್ರು ಅಂದರೆ ಉಪ್ಪಿಟ್ಟು ಮಾಡಿದಾಗ ನನಗೆ ಮಾತ್ರ ತಟ್ಟೆಗೆ ಹಾಕಿ ತುಂಬಿಡ್ತಾರೆ, ಆದರೆ ಇವ್ರಿಗೆ ನೋಡಿ ಎಷ್ಟು ಹಾಕೊಂಡವ್ರೆ ಅದು ಸಣ್ಣ ಪ್ಲೇಟಲ್ಲಿ.
ಆಯಿತು, ಪಪ್ಪನ್ನ ಕೇಳು ಬಾ.
ನೀನು ಪಪ್ಪುನೆಲ್ಲ ಬುಟ್ಟಾಕು, ನೀನು ಯಾಕೆ ಅಲ್ಲ ನನಗೆ ಇಷ್ಟ ಇಲ್ಲ ಅಂದಮೇಲೆ ನೀನು ಯಾಕೆ ನಂಗೆ ಅಷ್ಟು ಹಾಕ್ತೀಯ?
ಆಯಿತು ಬಿಡು. ನೋಡಿ, ನಾನು ರೈಸ್ ಅದು ಹಿಂಗೆ ತಾನೆ, ಸ್ವಲ್ಪನೇ ತಾನೆ ಹಾಕೊಳ್ಳೋದು. ಯಾವ ಥರ ಜಾಸ್ತಿ ಹಾಕೊಂಡು ತಿಂದಿರೋದು ನೋಡಿದ್ದೀರ?
ಚೆನ್ನಾಗೈತೆ. ನಾನು ಹೇಳೋದು ಏನು ಗೊತ್ತಾ, ನಮಿಗಾದ್ರೆ ಫುಲ್ ಹಾಕಿ ತುಂಬಿಡುತ್ತೆ ಉಪ್ಪಿಟ್ಟಾದ್ರೆ.
ತಡಿಯಪ್ಪ, ನಾನು ಬಿರಿಯಾನಿನೂ ಹಾಕ್ತೀನಿ ನಿನಗೆ ತಟ್ಟೆಗೆ.
ಹ್ಞೂ ಇಷ್ಟ ತಡಿ ಆಗಲಿ, ನಂಗೆ ಅದೆಲ್ಲ ಬೇಡ.
ಹೆಂಗೆ ಹಾಕಿರ್ತೀನಿ ಆಗಲಿ, ಅದನ್ನು ತೋರಿಸು. ರೈಸ್ ಹಾಕ್ದಾಗ ನೀನು ಯಾವತ್ತೂ ತೋರಿಸಿಲ್ಲ, ಉಪ್ಪಿಟ್ಟು ಮಾತ್ರ ಯಾಕೆ ತೋರಿಸ್ತೀಯ? ರೈಸ್ ನೋಡಿಲ್ವಾ ನೀನು ಎಷ್ಟು ಹಾಕತ್ತೀನಿ ಅಂತ? ಪಪ್ಪಂಗೆ ಗೊತ್ತು ನಾನು ಎಷ್ಟು ತಿಂತೀನಿ ಅಂತ.
ಉಪ್ಪಿಟ್ಟು ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಮಾಡ್ತೀಯಲ್ಲ, ಅದಕ್ಕೆ. ಜೊತೆ ಕೇಸರಿ ಭಾತ್ ಏನಾದ್ರು ಮಾಡಿದ್ರೆ ಅದೊಂಥರ ಅಪ್ಪ.
ಸಕ್ಕರೆ ಹಾಕೋ, ಕೇಸರಿ ಭಾತ್ ಆಗುತ್ತೆ.
ಅಲ್ಲ ಕಣ್ಮಗನೇ, ದಿನ ಮಾಡುತ್ತೇನವ?
ಏನು ತಿಂಗಳಾಯ್ತು
ಇದ್ರ ಬದಲು ಬೇರೆದು ಯಾವ್ದಾರು ಮಾಡೋರು ಅದೊಂಥರ ಪಾಪ.
ಇದ್ರ ಬದಲು
ತಿನ್ನು, ಒಂದೊಂದ್ ದಿನ ತಿನ್ಬೇಕಲ್ವಾ? ಹಂಗಂದ್ರೆ ಆಗುತ್ತವ?
ಇಷ್ಟ ಇಲ್ಲ ಅಂದ್ರು ಮಾಡಿದ್ರೆ ಏನು ಸುತ್ತಾಡಿ.
ಮತ್ತೆ ಸುತ್ತಾಡಿ ಸುತ್ತಾಡಿ ಚಕ್ರಮ್ಮ ಐತಿ.
ಹ್ಞೂ
ಸುತ್ತಾಡಿ ಚಕ್ರಮ್ಮು ಎಲ್ಲೋದ್ರು ಏನು ಕೊಟ್ಟರು ತಿನ್ನಂಗಿರ್ಬೇಕು.
ಅದು ಕೇಳ್ಕೊ ಬಂದ್ರ ನೀವು ಕೇಕು?
ಇಲ್ಲ, ನೀನು ಕೇಳಿದಂತ ಅದಕ್ಕೆ ಕೇಳಿ.
ನಾನು ಕೇಳಿದೆ ಫೋನಲ್ಲಿ, ಅವರು ಹ್ಞೂ ಹನ್ನೆರಡುವರೆಗೆ ಬನ್ನಿ.
ಹನ್ನೆರಡುವರೆ ಅಂದ್ರು, ಈಗ ಫೋನ್ ಮಾಡಿದ್ಕೆ ಮತ್ತೆ ಎರಡು ಗಂಟೆ ಅಂತ ಅಂದ್ರು. ನಾವು ಹೋಗೋಷ್ಟೊತ್ತಿಗೆ ಮೂರು ಗಂಟೆ ಆಯ್ತಿತ್ತು.
ಮತ್ತೆ ಅದ್ಲಾಗ ನೀನು ಬೇಗ ಅದು ರೆಡಿ ಆಗು.
ಹ್ಞೂ ಆಯ್ತು, ನಾನು ರೆಡಿ ಆಗ್ತೀನಿ.
ನಾ ನಾನು ಇನ್ನೇನು ಸ್ನಾನ ಎಲ್ಲ ಆಗೈತೆ, ನಾನು ಹಿಂಗೆ ಹೊಲ್ಟೆ.
ಏನಂತ ಹೂನಾರ ತಗೊಬಂದು ಹೂನಾರ ಎರಡು.
ಹೂನಾರ ಅಂತ ಮತ್ತು ನೀನು ಮಾರ್ಕೆಟಿಂದ ಹಂಗೆ ಭತ್ತ ತಂದಿದ್ದಿದ್ರೆ
ಹ್ಞೂ.
ಏನ
ಹೂನಾರ
ಮತ್ತೆ ಎಂತ
ಅದೇ ಸೊಪ್ಪು ಇನ್ನೇನು ಹಾರ ಅಂದಲ್ಲ, ಇನ್ನೇನೇನು ತರಬೇಕು ಅಂತ ಕೇಳ್ಕೊಬಿಡು.
ಅಲ್ಲಿ ಈಗ ಸೊಪ್ಪು ತಗೊಬರಕ್ ಹೋಗ್ಬೇಕಾ? ಸೊಪ್ಪು ಕೇಕು. ಇವಾಗ ಡೈರೆಕ್ಟ್ ಈಗ ಮಳಲಿಗೆ ಹೋಗ್ತಿಲ್ಲ, ಸ್ವಲ್ಪ ಇನ್ನು ಸಿಟಿಗೆ ಹೋಗೋದಿತ್ತು, ಅಂದ್ರೆ ಸುಮಾರು ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು. ಅದಕ್ಕೆ ಅಯ್ಯೋ ಕೂದಲು ಬಿಟ್ರೆ ಇದೊಂದು ಬೇಜಾರು ಗುರು, ನಚ್ಚಿ ಕೂದಲು ಬಂದ್ ಬಂದ್ ಬಾಯಿ ಹತ್ರಕ್ಕೆ ಬಂದ್ ಕೂರುತ್ತೆ. ಅಮ್ಮ ಏನಾರು ಹೇಳ್ತೀಯಾ ಚಕ್ರಂಜನಿಯ ಬ್ಲಾಗ್ಸ್ಗಳಿಗೆ?
ಹೇಳಾಯ್ತಲ್ಲ ನಿನಗೆ, ಅವ್ರಿಗೆ ಯಾಕೆ ಹೇಳೋಣ.
ಓ ಗಣಪತಿ ನೋಡ್ಗುರು, ಶುರು ಆಗೈತೆ ಗಣಪತಿದು ಮಾರಾಟ. ಇಲ್ಲಿ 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 ಗೈಸ್, ನಮ್ಮ ಮಾಮ ಈಗ ಇಲ್ಲಿ ಹಾರ ತಗೊಂಡ್ ಬರಕ್ ಹೋಯ್ತವ್ರೆ, ನಮ್ಮಮ್ಮ ಇಲ್ಲಿ ಸೊಪ್ಪು ತಗ ಬರಕ್ ಹೋಯ್ತವ್ರೆ. ನಾನು ಇಲ್ಲಿ ಆಟೋದಲ್ಲೇ ಕುತ್ಕೊಂಡು ಎಲ್ಲ ಲಗೇಜಸ್ ಎಲ್ಲ ಈಗ ನೋಡ್ಕೋಬೇಕೀಗ. ಏನಕ್ಕೆ ಅಂದ್ರೆ ಕ್ಯಾಮ್ರಾ ಬೇರೆ ಐತಾ, ಕ್ಯಾಮ್ರಾ ಕ್ಯಾಮ್ರಾ ಆಮೇಲೆ ಬಟ್ಟೆ ಕಿಟ್ಟು, ಆಮೇಲೆ ನಮ್ಮಮ್ಮಂದು ವೆರೈಟಿ ಬ್ಯಾಗು. ಓಹೋ ಗೈಸ್, ಈಗ ಬೇಕ್ರಿ ಕಡೆಗೆ ಈಗ ಬಂದಿದೀವಿ, ಇದು ಕೇಕ್ ತಗೊಂಡೋಗೋಣ ಅಂತ. ಇಲ್ಲೇ ಎಸ್ ಎಲ್ ಜೆ ಬೇಕ್ರಿ ಹತ್ರನೇ ಕೊಟ್ಟಿದ್ದು. ಅಣ್ಣ ಕೇಕ್ ಆರ್ಡರ್ ಕೊಟ್ಟಿದ್ವಿ, ಆಗೈತಾ? ಗೈಸ್ ಈಗ ಆಕ್ಚುಲಿ ಈಗ ಕೇಕ್ ಎಲ್ಲ ತಗೊಂಡಾಯ್ತು, ಡಿಸೈನ್ ಎಲ್ಲ ನೋಡಿದ್ದೀರಿ ನೋಡಿದ್ರಿ ಮಾಮೂಲಿ ಸಿಂಪಲ್. ಏನಕ್ಕಂದ್ರೆ ಇದು ಫಸ್ಟ್ ನಾರ್ಮಲ್ ಕೇಕ್ ಅಲ್ವಾ, ಅದಕ್ಕೆ ಮಾಮೂಲಿ ತರ ಮಾಡೋರು. ಆಕ್ಚುಲಿ ಕೋಲ್ಡ್ ಕೇಕೆ ತಗೊಳ್ಳೋಣ ಅಂತ ಇದ್ವಿ, ಬಟ್ ಕೋಲ್ಡ್ ಕೇಕ್ ಏನಂದ್ರೆ ಇಲ್ಲಿಂದ ಅಲ್ಲಿಗೆ ತಗೊಂಡೋಗೋಷ್ಟೊತ್ತಿಗೆ ಮೆಲ್ಟ್ ಆಗ್ತಿತ್ತು. ಲಾಸ್ಟ್ ಟೈಮ್ ಬೇರೆ ನಮ್ ಗಾನವಿ ಬರ್ತಡೇ ಟೈಮಲ್ಲಿ ತಗೊಂಡೋದಾಗ ಅದ್ರದ್ದು ರಸ ಎಲ್ಲ ಒಂಥರ ಸೋರಿತ್ತು ಗುರು. ಅದಕ್ಕೆ ಕೋಲ್ಡ್ ಕೇಕ್ ಬೇಡ ಅಂದ್ಬಿಟ್ಟು ನಾರ್ಮಲ್ ಕೇಕ್ ಈಗ ತಗೊಂಡಿದೀವಿ, ನಾರ್ಮಲ್ ಚಾಕ್ಲೇಟ್ ಕೇಕ್. ಗೈಸ್ ಮನೆ ಕಡೆ ಬಂದ್ವು. Happy birthday aunty. ಹ್ಞೂ ಆಂಟಿ, ನೀವು ಯಾವಾಗ ಬಂದ್ರಿ?
ಮಧ್ಯಾಹ್ನ ಬಂದೆ.
ಮಧ್ಯಾಹ್ನ ಬಂದ್ರಾ ಆಂಟಿ? ಓಯ್ ಹ್ಞೂ ಈಗ ಬಂದೆ.
ಮಾಮ
ಗಂಡ ಗಂಡ ಓಯ್
ನೋಡಪ್ಪ ನಿನ್ನ ಗಂಡ ಅನ್ನೋದು ನೋಡವ.
ಚಿಕ್ಕತ್ತೆ, ಏನ್ ಸಮಾಚಾರ? ಹಾ ಹೇಳಿ ನೀವು.
ಹೇಳು ಟಾಟ ಮಾಡು, ಟಾಟ ಮಾಡು, ಟಾಟ ಹಿಂಗೆ ಟಾಟ ಮಾಡವ.
ವಿಶ್ ಮಾಡ್ದಾ?
ವಿಶ್ ಹ್ಯಾಪಿ ಬರ್ತಡೇ ಮಾಡ್ತೀನಿ ಬರವ. Wish happy birthday, wish happy birthday,
ಕೈ ಕೊಡಿ ಇಲ್ಲಿ. ಹಾ ಗುಡ್ ಗರ್ಲ್, Happy birthday. ಈಗ ಈಗ ಸಿಟ್ ಮಾಡ್ಕನ,
happy birthday.
ಸಿಟ್ ಮಾಡ್ಕ, ಸಿಟ್ ಮಾಡ್ಕ. ಇವತ್ತು ಖುಷಿ ಸಿಟ್ ಇವತ್ತು.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಖುಷಿಯೋ. ಹ್ಞೂ ಹ್ಞೂ ಅವ್ರ ಅಪ್ಪ ನೋಡ್ತಾ ಇರೋದು. ಅಯ್ಯೋ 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 ಅಯ್ಯೋ, ಹೆಂಗ್ ಹಿಂಗ್ ಅಂತವಳೆ. ಹ್ಞೂ ಅಲ್ಲೇ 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 ಅಲ್ಲೇ.
ಸಾಕು ಸಾಕು, ನಗು ನೋಡ್ ನಗು. ಸರ್ಕಸ್ ಆಡಕ್ ಬೇಕಾದ್ರೆ ಖುಷಿ.
ಕೊಟ್ಟೆ ನಂಗೆ ಕೊಡಲ್ಲ.
ಗೈಸ್, ಮೊನ್ನೆ ಇಲ್ಲಿ ಮಳಲಿಲ್ಲಿ ಇರ್ಬೇಕಿದ್ರೆ ಇಲ್ಲಿ ಸ್ಪ್ರಿಂಕ್ಲರ್ ಹಾಕಿದ್ರ, ಇಲ್ಲಿ ಸ್ಪ್ರಿಂಕ್ಲರ್ ಸಿಸ್ಟಮ್ ಹಾಕಿದ್ರು. ಆದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆಲ್ರೆಡಿ ಇಲ್ಲಿ ಶುಂಠಿ ಎಲ್ಲ ಕೀಳ್ತವ್ರೆ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಶುಂಠಿ ಕೀಳ್ತಿರೋದು ಅಪ್ಪು. ಹೌದಾ? ಹಾಂ, ನೀನು ಹೌದಾ? ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿ ಕೊಯ್ತವ್ರೆ ಶುಂಠಿ. ಶುಂಠಿ ನೋಡಿ ಇಲ್ಲಿ, ಶುಂಠಿ ಹೆಂಗೈತೆ. ಆ ಹುಡುಗಿ ನಿನ್ನೆ ನೋಡ್ತೈತೆ ಅಪ್ಪು. ಗೈಸ್, ನಮ್ಮ ಅಪ್ಪು ಜೋಳಕ್ಕೆ ನೀರು ಬಿಡ್ತವನೆ. ಗೈಸ್, ಆಲ್ರೆಡಿ ಡೆಕೋರೇಷನ್ಗೆ ಫುಲ್ಲು ಅಂದರೆ ಎಲ್ಲ ಬಲೂನ್ಸ್ ಎಲ್ಲ ಈಗ ನಮ್ಮ ಅತ್ತೆನೇ ಇಷ್ಟೆಲ್ಲ ಊದಿದ್ದು ನಮ್ಮ ಅತ್ತೆನೇ. ನೋಡಿ ಇಲ್ಲಿ, ಇಲ್ಲೆಲ್ಲ ಏನೇನೈತೆ ನಮ್ಮ ಅತ್ತೆನೇ ಊದಿದ್ದು. ಸೊ ಅದೇ ಬನ್ನಿ, ಈಗ ಬೇಗ ಬೇರೆ ಕೆಲಸ ಐತೆ, ನಾವು ಬೇರೆ ಕೆಲಸ ಮಾಡೋಣ. ಗೈಸ್, ಆಕ್ಚುಲಿ ಇವಾಗ ಅಲ್ಲಿ ಈಗ ನೀವು ನೋಡಿದ್ರಲ್ಲ, ರೂಮಲ್ಲಿ ಫುಲ್ ಬಲೂನ್ಸ್ ಎಲ್ಲ ತುಂಬಿದ್ರಲ್ಲ, ಆ ಬಲೂನ್ ಸ್ವಲ್ಪ ಸಾಲ್ಟೇಜ್ ಆಗೈತೆ. ಅದಕ್ಕೆ ಈಗ ಮತ್ತೆ ಈಗ ಶಾಂತಿ ಗ್ರಾಮಕ್ಕೀಗ ಒಂದ್ಸಲ ಹೋಯ್ತಿದ್ವಿ, ಅಲ್ಲಿ ಹೋಗಿ ಬಲೂನ್ಗಳು ತಗೊಬರೋಣ ಅಂತ. ಅದ್ ಬೇರೆ ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಹಸು ಏನೋ ಆಗ್ತಿರ್ಲಿಲ್ಲ. ಬಟ್ ಯಾವಾಗ ಬಲೂನ್ ಊದ್ತಿದ್ದೆ ಅಷ್ಟೊತ್ತಿಗೆ ತಗೊಳ್ರಪ್ಪ, ಹೊಟ್ಟೆ ಹಸು ಜಾಸ್ತಿ ಆಯ್ತು. ಸೇಮ್ ಕಲರ್ ನೋಡು,
ಗೋಲ್ಡ್ ಕಲರ್,
ಗೋಲ್ಡ್ ಮತ್ತೆ ಬ್ಲ್ಯಾಕ್ ಶೈನಿಂಗ್.
ಬ್ಲ್ಯಾಕ್ ಇಲ್ಲ. ಎಷ್ಟಾಗುತ್ತೆ ಒಳಗೆ?
ಎರಡೇ ತಗ ಸಾಕು.
ಎರಡು ಸಾಕ?
ಹ್ಞೂ ಗೈಸ್, ಇಲ್ಲಿ ಎಗ್ ರೈಸ್ ಈಗ ತಗೊಳ್ಳೋಣ ಅಂತ ಈಗ ಇಲ್ಲಿ ಬಂದು, ಅಲ್ಲ ಎಗ್ ರೈಸ್ ತಿನ್ನೋಣ ಅಂತ ಈಗ ಇಲ್ಲಿ ಬಂದಿದ್ದೀವಿ. ಈಗ ಎಗ್ ರೈಸ್ ಹೇಳಿದ್ದೀವಿ, ಎಗ್ ರೈಸ್ ತಿನ್ಕೊಂಡು ಹೋಗೋಣ. ಬಲೂನ್ ಸಿಕ್ತಲ್ವಾ?
ಈ ಈ ಥರನೇ ಅದನ್ನು ಮಾಡು.
ಹ್ಞೂ
ಅಲ್ಲಿ ಅದು ಕೆಳಗೆ ಹೋಗೈತಲ್ಲ, ಅದು ಅದೇ ಥರ ಕೆಳಗೆ.
ಹ್ಞೂ ಅಲ್ಲ, ಇವಳೇನೇ ಹೇಳ್ತಾವಳೆ.
ಅದು ಕೆಳಗೆ ಹೋಗೈತಲ್ಲ, ಅದು ಈ ಥರ ಮಾಡು ಅಂತ. ಇದು ಹೈಟ್ ಆಯ್ತು, ಇದು ಡೌನ್ ಆಯ್ತು.
ಅಯ್ಯೋ ಅಮ್ಮ, ಹ್ಞೂ ಕಣಮ್ಮ, ಈ ಮೇ ಈ ಕೈ ಮೇಲಾಗೈತೆ.
ಅದು ಹಿಂಗೆ ಡೌನ್ ಮಾಡು.
ಓ, ಇದ್ಯಾಕೆ ಇದ್ಯಾ? ಏನೋ ಮಾಡ್ತಾನ ಅಪ್ಪು ಮಾಮ. ಮಾಡ್ ಮಾಡ್. ಗೈಸ್, ಇಲ್ಲೇ ಸೆಲೆಬ್ರೇಷನ್ ಮಾಡೋದು, ಕೇಕ್ ಕಟ್ ಮಾಡೋದು ಇಲ್ಲೇ. ಇಲ್ಲೇ ಬಂಗಾರಿ ಕೇಕ್ ಕಟ್ ಮಾಡೋದು. ಪಾಪ ಇವಳು ಚೇರ್ ಹಾಕೊಂಡ್ರಷ್ಟು ಆಗ್ತಿಲ್ಲ. ಚೇರನ್ನೇ ಎತ್ಲಾ? ಗೈಸ್, ಇಷ್ಟೆಲ್ಲ ಬಲೂನ್ ನಾವೇ ಊದಿದ್ದು ಗೊತ್ತಾ? ಅವಾಗ ಸುಮ್ಮನೆ ನಾನು ಹೇಳಿದ್ನ ಮತ್ತೆ ಊದವ್ರೆ ಅಂತ.
ಅಪ್ಪು ಮಿರರ್ ನೋಡ್ಕೊಂಡು ಊದು, ಕರೆಕ್ಟ್ ಸೈಜ್ ಗೊತ್ತಾಗುತ್ತೆ. ಹೌದಾ? ಹ್ಮ್ ಜೊತೆಗೆ ನಿನ್ನನ್ನು ನೀನ್ ನೋಡ್ಕೋ. ಗೈಸ್, ನಮ್ಮ ಚಿಕ್ಕತ್ತೆ ಮೇಯ್ನು ಈವೆಂಟ್.
ಒಂಚೂರು ಹೆಲ್ಪ್ ಮಾಡ್ತಿಲ್ಲ ಗೈಸ್ ಇಬ್ರು.
ಅಯ್ಯೋ ನಿನ್ನ ನಿನ್ ಬಗ್ಗೆ ಒಳ್ಳೇದ್ ಹೇಳ್ತಿದ್ರೆ.
ಸೈಡ್ ನಿಲ್ಸಂಗ್ ಮಾಡ್ಬಿಟ್ರವ. ಏನ್ ಒಂದ್ ಸೈಡ್ಗೆ? ಅದೇ ಯು ಶೇಪ್.
ಗೈಸ್, ನಮ್ ಚಿಕ್ಕತ್ತೆ ಚಿಕ್ಕಮಂಗ್ಳೂರಲ್ಲಿ ಬ ಇದು ಈವೆಂಟ್ಗಳು ನಡೆಸ್ತಾರೆ. ಬೇಕಾದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಆಯ್ತಾ? ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಏ ಬೆಂಗಳೂರಲ್ಲಿ, ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಲ್ಲೂ ಒಂದಿದೆ.
ಇನ್ಸ್ಟಾಗ್ರಾಮ್ ಐಡಿನೂ
ಇಲ್ಲ, ಇವ್ರದ್ದು ಇನ್ಸ್ಟಾಗ್ರಾಮ್ I D ಇಲ್ಲ.
ಇದೆ guys.
Five hundred rupees pay ಮಾಡು, ಹಾಕ್ತೀನಿ. ತೋಬಾ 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 ತೋಬಾ. ನೋಡಿ, ಇನ್ನ ಇಷ್ಟು ಬಲೂನ್ಸ್ ಆಕ್ಚುಲಿ ವೇಸ್ಟ್ ಆಯ್ತು.
ಏನ್
ಹ್ಞೂ, ಇಷ್ಟ್ ಸಾಕು. ನೋಡಿಲಿ ಗೈಸ್, ಇಡೀ ರೂಮು ಇಡೀ ರೂಮೇ ತುಂಬೋಗೈತೆ. ಇನ್ನು ಊದಿ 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 ಅಂತವಳೆ. ನಂಗೆ ಊದಿ ಊದಿ ಇಲ್ಲೆಲ್ಲ ಲಂಗ್ಸ್ ಎಲ್ಲ ನೋವು ಬಂದೈತೆ.
ತೋರ್ಸಲ್ಲ ಇಲ್ಲಿ.
ಎಲ್ಲ ಐತೆ ನಿಂಗೆ ಯಾಕೆ? ಗೈಸ್, ಅದೇನು ಕೆಲಸ ಮಾಡೋರೋ ಗೊತ್ತಿಲ್ಲ. ನೋಡಿ ಇಲ್ಲಿ ಇಲ್ಲಿ ಹ್ಯಾಪಿ ಬರ್ಡೇ ಅನ್ನೋದು ನನ್ನ ಮಗಂದಿದು ಲೆಟರ್ಸ್ ಇದು ಬಿದ್ದು ಬಿದ್ದು ಹೋಗ್ತೈತೆ. ಆ್ಯಕ್ಚುಲಿ ಇವಾಗ ನಾನು ಮತ್ತೆ ಅಪ್ಪ ಈಗ ಇದನ್ನ ಮತ್ತೆ ಈಗ ಡಬಲ್ ಡಬಲ್ ಪ್ಲಾಸ್ಟರಲ್ಲಿ ಅಣ್ಸೋಣ ಅಂತ ಅನ್ಕೊಂಡಿದೀವಿ. ಆದರೆ ಏನಂದ್ರೆ ಈಗ ಕತ್ರಿನೂ ಸಿಗ್ತಿಲ್ಲ, ಈಗ ಬ್ಲೇಡು ಸಿಗ್ತಿಲ್ಲ, ಎಲ್ಲ ಒಳಗಡೆ ಎಲ್ಲ ಇಟ್ಟವ್ರೆ. ಅದಕ್ಕೆ ಸಿಕ್ಕಿದ್ ಇದೊಂದೇ ಮಚ್ಚು. ಈಗ ಈಗ ಮಚ್ಚೆ ಇದನ್ನ ಕಟ್ ಮಾಡಿ ಹಿಡ್ಕ.
ಅಸ್ತ್ರ ಅಸ್ತ್ರ ಮಾಮ ಕೈಗುರು ಹುಷಾರು.
ಅವಾಗ ಕೈ ಹೋದ್ರೂ ಪರವಾಗಿಲ್ಲ ಅಂದೆ. ಗೈಸ್, ಫೈನಲ್ ಆಗಿ ಡೆಕೋರೇಷನ್ ಇಷ್ಟೇ ಕಂಪ್ಲೀಟ್ ಆಗಿ ಆಗಿದೆ. ಇನ್ನು ಮಿಕ್ಕಿದೀಗ ಇನ್ನು ಏನಿಲ್ಲ ಹೇಳ್ಬೇಕಂದ್ರೆ. ಆದರೆ ಇಲ್ಲಿ ಒಂದು ಐದು ಸೀರಿಯಲ್ ಸೆಟ್ ತಂದಿದ್ವಿ, ಬಟ್ ನೋಡಿ ಇಲ್ಲಿ ಎರಡು ವರ್ಕೇ ಆಗ್ತಿಲ್ಲ. ಇದಂತೂ ಫುಲ್ ಹೋಗೇ ಬಿಟ್ಟೈತೆ. ಇದು ಬರೀ ಇನ್ನೇನು ಇದು ಸದ್ಯಕ್ಕೆ ಸತ್ತೋಗುತ್ತೆ ಈಗ. ಗೈಸ್, ಡೆಕೋರೇಷನ್ ಹೆಂಗೈತೆ ಕಮೆಂಟ್ ಮಾಡಿ. ಹ್ಯಾಪಿ ಬರ್ಡೇ ಹಂಗಂತೆ ಸುಮಾರು ಜನ ಹೆಸರು ಕೇಳ್ತಿದ್ರಿ ಪಾಪುದು. ಪಾಪುದ ಹೆಸರು ಶಿಯಾ ಅಂತ, ಶಿಯಾ ಗೌಡ. ಗೈಸ್, ಕಮೆಂಟ್ಸಲ್ಲಿ ಆ
ಅದು ಚಿಕ್ಕದಾಗಿತ್ತು, ಅದು ಇಟ್ಕೆ ಕಲ್ಲು ಹಾಕಿರೋದು ನಾಲ್ಕು ಸೈಡ್.
ಇದು ಟೀಪಾಯ, ಈಗ ಟೀಪಾಯ, ಓ ಇಟ್ಕೆ ಹಾಕಿದ್ಯಾ ಅಲ್ಲ.
ಹಾಂ ಹಾಂ
ಅಪ್ಪು ಒಂದ್ಸಲ ಹೋಗಿ ಇಲ್ಲಿ ಇದು ಲೈಟ್ ಆಫ್ ಮಾಡು.
ಅದರ್ದ
ಇದು ಇದ್ರದ್ದು ಇದ್ರದ್ದು ಅದೇ ಇಲ್ಲಿ ಇಲ್ಲೇ ಇಲ್ಲಿ ಇಲ್ಲೇ ಹೋಗಿ ಇಲ್ಲೇ. ಓ ಇದು ಮತ್ತೊಂದು ಆಫ್ ಮಾಡು. ಹಾಂ ಇಷ್ಟೇ. ಸೊ ಅದು ಯಾಕೆ ಅಲ್ಲಿ ಪಕ್ಕ ಪಕ್ಕ ಅಂತ ಐತೆ? ಅದಿರೋದೇ ಹಂಗೇನಾ?
ಅದಿರೋದೇ ಹಂಗೆ.
ಗೈಸ್ ನೋಡಿ ಹೆಂಗೆ ಕಾಣುತ್ತು ಲೋ. ಇದು ಎರಡು ಹತ್ತಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು. ಹ್ಞೂ
ಸ್ವಲ್ಪ ಲೆಂತ್ ಜಾಸ್ತಿ ಇದೆ ಅಲ್ವಾ ಇದ್ರದ್ದು, ಇದನ್ನ ತೆಗ್ದು ಇದಕ್ಕೆ ಹಾಕಿರ ಆಗ್ತಿತ್ತಲ್ವಾ?
ಹ್ಞೂ ಯಾವುದಕ್ಕೆ?
ಇದ್ರದ್ದು ಲೆಂತ್ ಅಲ್ಲಿ ಇನ್ನೂ ಸ್ಟಾಕ್ ಬಿಟ್ಟಿದೆ ನೋಡಲ್ಲಿ, ಹಿಂದೆ ನೋಡಲ್ಲಿ, ಅದ್ರದ್ದು ತೆಗ್ದಿದ್ದಕ್ಕೆ.
ಹಾಂ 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 ಮತ್ತೆ ಹಿಂಗೆ ಹಿಂಗೆ ಉಲ್ಟಾ ಬರಲಿ ಅಂತ.
ಹಾಂ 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 ಸ್ವಲ್ಪ ಮಧ್ಯೆ ಬರೋರು ಸಾಕಿತ್ತಲ್ಲ ನಮಗೆ.
ಮತ್ತೆ ಮಧ್ಯಕ್ಕೆ ಏನಾರು ಸ್ಟಾಪ್ ಆಗಿದ್ರೆ ಏನು ಮಾಡ್ತೀಯಾ? ಏನೇನೋ ಐಡಿಯಾ ಕೊಡ್ತೀಯ. ನಾನು ನಿಂಗೆ ಫೋನಲ್ಲಿ ಗೊಗ್ಗಾಯ ತೋರಿಸ್ತೀನಿ, ಆದರೆ ನಾನು ಏನು ಹೇಳ್ತೀನಿ ಅದು ಹೇಳ್ಬೇಕು. ಬಾಯಿಲಿ ಒಂದು ನಿಮಿಷ ಬಾಯಿಲಿ. ನೀನು ಗುಡ್ಗ ಅಲ್ಲ ಬ್ಯಾಡ್ಗ ಅಲ್ಲ ಪುಣ್ಯ ಪುಣ್ಯ ಲಾಸ್ಟ್ ನಿನ್ ಗುಡ್ಗ ಅಲ್ಲ ಬ್ಯಾಡ್ಗ ಅಲ್ಲ.
ಅವಳಿಗೆ ಕೇಕ್ ಕೊಡ್ಬೇಡ, ಕೇಕ್ ಕೊಡ್ಬೇಡ ಅವಳಿಗೆ. ಮತ್ ಬಾಯಲ್ಲಿ
ನೀನ್ ಗುಡ್ಗಲ್ಲ ಬ್ಯಾಡ್ ಗರ್ಲ? ಏಯ್ ಗುಡ್ ಗರ್ಲ್ ಅನ್ಬೇಕು ನೀನು.
ಬ್ಯಾಡ್ಗಲ್ಲ ಗುಡ್ಗಲ್ಲನಲ್ಲ.
ಹಾ, ನೀನ್ ಒಳ್ಳೆ ಹುಡ್ಗಿನ ಕೆಟ್ಟ ಹುಡ್ಗಿನ?
ಕೆಟ್ಟ ಹುಡ್ಗ್ಯ ನೀನು, ನೀನ್ ಕೆಟ್ಟ ಹುಡ್ಗ್ಯ ಬಾಪ. ಸಾಲ ಮತ್ತೆ ತಿಮ್ಮಕ್ಕ ಅನ್ನಂಗಿಲ್ಲ ಅಜ್ಜಿ, ಸಾಲ ಮತ್ತೆ ತಿಮ್ಮಕ್ಕ ಅನ್ಬೇಡ ಅಂತ. ಯಾಕೆ ನಾನು ಹಂಗೆ ಅನ್ನೋದು, ಅನ್ಬೋದ ಇನ್ನೊಂದ್ಸಲವ ಅಂತ.
ಗೈಸ್, ಮನೆಯ ಹೆಣ್ಮಕ್ಳು ಫುಲ್ಲು ಎಲ್ಲರೂ ಚೆನ್ನಾಗಿ ರೆಡಿ ಆಗೋರೆ. ಆದ್ರೆ ನಾನು ಅಪ್ಪು ನೋಡಿ ಬೆಳಗ್ಗೆಯಿಂದ ಯಾವ್ದ್ರಲ್ಲಿ ಇದೀವಿ ಹಂಗೆ ಇದೀವಿ. ಇದೇ ಬಟ್ಟೆಲೆ ಎಲ್ಲ ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಅಚ್ಚು, ಏಯ್ ನಿನ್ ಲಿಪ್ಸ್ಟಿಕ್ ಒಂದ್ ಕಾಲ್ ಕೆಜಿ ಹಾಕಿಲ್ವಾ?
ನಂಗ್ ಬೇಡ. ಅಲ್ಲ, ಅರ್ಧ ಕೆಜಿ ಆಗಿದೆ.
ಹಾ, ನೀನ್ ಎಲ್ರಿಗೂ ಹೆಂಗ್ ಟೋಪಿ ಹಾಕ್ತಿದ್ಯಾ ನೋಡು.
ಅದ್ ನಿನ್ಗೆ ನುಗ್ಸಲ್ಲ ಬಿಡು.
ಬಿತ್ತು ಬಿತ್ತು.
ಹಾ, ಇಷ್ಟೇ. ಗುಂಡಣ್ಣ ಗುಂಡಣ್ಣ ಗುಂಡ ಗುಂಡ ಗುಂಡ. ವಾ, ಇದು ಹಾಕಿದ್ದು ಅದಕ್ಕೆ ಲೂಸ್ ಆಗ್ತೈತಾ?
ಡೆಲಿವರಿ ಕೊಟ್ಟಿಲ್ಲ.
ಗೈಸ್ ನೋಡಿ, ನಮ್ಮ ಅಮ್ಮನ್ ಸೊಸೆ ಹೆಂಗೆ ರೆಡಿ ಆಗೋಳೆ.
ಅಮ್ಮನ್ ಸೊಸೆ ನವ ನೀನ ತಗೋ ಕೊಟ್ಲು.
ಪಪ್ಪಿ ಕೊಡವ ನೋಡ. ಆ ಹೊಡಿತ್ಯಾ ಹೊಡಿತ್ಯಾ?
ಸೊಸೆ ಪಸೆ ಅಂತ್ಯಾ, ನಾನ್ ಮದ್ವೆ ವಯಸ್ಸಿಗೆ ಬರೋಷ್ಟೊತ್ತಿಗೆ ನೀನ್ ಮುದ್ಕ ಆಗೋಗಿರ್ತೀಯ ಅಂತ.
ಹೌದಾ? ಹಾ ಹ್ಮ್ ಇವತ್ತು ಫುಲ್ ಈಗ ಮಾಡಲ್ ಇವಳೇ ಇವತ್ತು.
ಹ್ಞೂ ಅಂತೈತೆ.
ಗಾನು ಯೂಟ್ಯೂಬಲ್ಲಿ ಸ್ಕ್ರೀನ್ ಶಾಟ್ ತಕ್ಕ.
ಬಾ ಮಾರೈತೆ, ಅಳಿಸ್ಬೇಡ.
ಗೈಸ್ ಪಾಪ ಅಚ್ಚು ಜೊತೆ ಹೋಗೋದೇ ಇಲ್ಲ. ಗಾನು ಆಯ್ತು ಕಣವ ಫೋಟೋ. ಅಮ್ಮ ನನ್ ಕ್ಲೀನಾಗಿ ತೆಗಿಯಮ್ಮ.
ನೀ ಎತ್ಕೋ,
ಆಯ್ತಂದು
ಅವಳು ಎತ್ಕೊಂತಾಳಿರು.
ಹೋಗವ ಚಿಕ್ಕಿ ಜೊತೆ ಬಿಡು, ಎಡಿಟ್ ಮಾಡಿ ಕೊಡ್ತೀನಿ.
ಏ ಹೋಗಲಿ.
ನನ್ನ ಹತ್ರಕ್ಕೂ ಬರಲ್ವಾ?
ವಾ
ಹೋಗೆ
ಸ್ವಲ್ಪ ಮೇಕಪ್ ಕಡಿಮೆ ಮಾಡಿರ್ ಬರೋದೇ ಏನೋ. ಏ, ಅಪ್ಪು ಕೊಡು ಫೋಟೋ ತಕೊಳ್ಳಿ. ಬೇಕಾ ಅಪ್ಪು ಫೋಟೋ?
ಆಮೇಲೆ ತಗೊಂಡು
ಹೋಗಿ ಎತ್ಕೊಳ, ಆಮೇಲೆ ಅಳ್ತಾಳ ಹೋಗು ಇವಾಗ್ಲೇ.
ಪರವಾಗಿಲ್ಲ, ಅವಳಿಗೆ ಬರೋದು ಡೌಟು.
ಹಂಗಾರೆ ಬೈಲಿ ನಂಗೆ ಕ್ಲೀನಾಗಿ
ಬಾ. ಒಬ್ಬ ಬರಲ್ಲ ಬರಲ್ಲ.
ಹೋಗುತ್ತಾ ಇಲ್ಲ. ಹಿಡ್ಕಲಿ ಒಂದ್ಸಲ, ನಾನೊಂದ್ಸಲ ಎತ್ ಎತ್ಕೋತೀನಿ.
ಬರ್ತಾ ಇತ್ತು
ಎತ್ಕೊ ಎತ್ಕೊ.
ಶಿಫ್ಟ್ ಆಗ್ಬಿಟ್ಟೈತೆ ಮಗ.
ಅಲ್ಲಿ ಬಂಗಾರ, ಅಲ್ಲಿ ಅಲ್ಲಿ.
ತೆಗಿಲ್ಲ, ಚೆನ್ನಾಗಿ ಬರ್ತದೆ. ಹಾ ಹಾ
ನಿಂತ್ಕ ನಿಂತ್ಕ ರಕ್ಷಿತ
ಒಂಚೂರು ಅದು ಇದು
ಬಿಡು, ಬೇಜಾರ್ ಮಾಡ್ಕೋಬೇಡ, ಎಡಿಟ್ ಮಾಡಿ ಕಳಿಸ್ತೀನಿ.
ತೆಗ್ದಾಯ್ತಲ್ಲ, ತೋರ್ಸು ಫೋಟೋ.
ಗೈಸ್ ಆಕ್ಚುಲಿ ಪಾಪು ಕರೆಕ್ಟಾಗಿ ಒಂದ್ ವರ್ಷದ ಹಿಂದೆ ಇಷ್ಟೊತ್ತಿಗೆ ನಾವೆಲ್ಲರೂ ಆಸ್ಪತ್ರೆಯಲ್ಲಿ ನಮ್ಮ ಅತ್ತೆಗೆ ಹೊಟ್ಟೆ ನೋವು ಬರ್ತಾನೆ ಇರ್ಲಿಲ್ಲ ಹೇಳ್ಬೇಕು ಅಂದ್ರೆ. ಅವಾಗ ಸಿಸರಿಂಗ್ ಮಾಡಿದ್ದು ಆಕ್ಚುಲಿ. ಮತ್ತೆ ಅವಾಗ ಏನ್ ಗೊತ್ತಾ, ನಾವು ಅಲ್ಲಿಗೆ ಬಂದು ಬಾಳೆಹೊನ್ನೂರ್ಗೆ ನಾಲ್ಕ್ ದಿನ ಆಗಿದ್ ಗುರು. ನಾಲ್ಕ್ ದಿನ ಆದ್ರೂ ನಮ್ಮ ಅತ್ತೆಗೆ ಡೆಲಿವರಿನೇ ಆಗಿಲ್ಲ. ಏನ್ ಅದೇನೋ ಡೆಲಿವರಿ ಆಗಕ್ಕೇನೋ ಹೊಟ್ಟೆನೋ ನೋವು ಬರ್ಬೇಕಂತೆ, ಆದ್ರೆ ನಮ್ಮ ಅತ್ತೆಗೆ ಹೊಟ್ಟೆನೇ ನೋವು ಬರ್ತಿರ್ಲಿಲ್ಲ. ನಾವ್ ಯಾವಾಗ ಅತ್ತೆ ಸರಿ ನಾವ್ ಬರ್ತೀವಿ ಅಂತ ಹೇಳ್ತಿದ್ವಿ, ಆಮೇಲೆ ನಮ್ಮ ಅತ್ತೆ ಸುಮ್ನೆ ಹೇಳೋರು, ಆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹಿಂಗ್ ಇಟ್ಕೊಳ್ಳೋರು ಹಿಂಗೆ.
ಅವ್ನು ನೋಡಿ ಸ್ಟಿಕ್ಕರ್ ಕಂಡು ನೋಡ, ಅಲ್ಲಿ ಚೆನ್ನಾಗಿ ಕಾಣ್ತದೆ.
ಏ ಯೂಟ್ಯೂಬಲ್ಲಿ ಸ್ಕ್ರೀನ್ ಶಾಟ್. ಓ ಬಿತ್ತದು ಬಿತ್ತದು ಅತ್ತೆ, ಬಿತ್ತದು ಹಿಂದೆ.
ನಾನ್ ಬಿತ್ತು ಸ್ಟಿಕ್ಕರ್ ಅಮುಕ್ತಾ ಇದೀನಿ.
ಬಾಚಿರೋ ಹಂಗೆ ಹೇಳಿ ಅವಾಗಿನ ಥರ
ಅತ್ತೆ ಯೂಟ್ಯೂಬಲ್ಲಿ ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ
ಹಿಂದೆ ಓದುತ್ತೀಯಾ?
ಇದು ಫೋಟೋಗಳನ್ನ.
ಅಯ್ಯೋ
ನಗಾಡೋದು ನೋಡೋದು ಮಾಮ
ಮಾಮ ಹೆಂಗ್ ನಗ್ತೀಯ ನೀನು?
ಮಾಮ. ಗೈಸ್ ಎಲ್ರು ಆಲ್ಮೋಸ್ಟ್ ಈಗ ಬಂದವ್ರೆ. ಇವರೇ ನಮ್ಮ ತಾಯಕ್ಕ ಅಂತ. ಹಾಕಳೀಗ ನೋಡಿ, ಹಾಕತಾನೆ ಇಲ್ಲ. ಗೈಸ್ ನಮ್ಮ ಅತ್ತೆ ಸಾಂಗ್ ಹಾಕ್ತವ್ರೆ. ಅತ್ತೆ ಇದಾಕಿ ಓಡ್ರೋ ಓಡ್ರೋ ಓಡ್ರೋ. ಅವ್ರ ಅಪ್ಪಂಗೆ ಹೇಳ್ತೈತೆ ಬೇಗ ಕೇಕ್ ಕಟ್ ಮಾಡ್ಸಿ ಅಂತ.
ಲೈಟು
ಲೈಟೇ ಇರ್ಲಿ ಬಿಡಿ ಹಿಂಗೆ.
ಇರ್ಲಾ?
ಹ್ಮ್
ಅದ್ ನೀನ್ ಹಾಕೊಂಡ್ ದೊಡ್ಡ ಮಾಡಿದ್ಯಾ?
ಯಾವ್ದ ಟೋಪಿನ ಝೂಮ್ ಹಾಕಿಲ್ಲ, ವೈಡ್ ಹೆಂಗ.
ನಿನ್ ಝೂಮ್ ಬರ್ಬೇಕು.
ಈಗ ಸಾಂಗ್ ಆಫ್ ಮಾಡಿ ಉರ್ಬ ಕೇಳಿ.
ಅದಕ್ಕೆ
ಹ್ಯಾಪಿ ಬರ್ಡೇ ಏ ಆಡ್ರೋ. Happy birthday to you, happy birthday to you, happy birthday to dear Shiya, happy birthday to you. Miss ಆಗಿ ಹಾಕಿದ್ದೀನಿ ನಾನೇ, ಮಿಸ್ ಆಗಿ ಸುಂಟ್ರ ಗಾಳಿ ಸಾಂಗ್ ಹಾಕಿದ್ದೀನಿ. ಎಲ್ಲಿ ಕ್ಯಾಮ್ರಾದಲ್ಲಿ ತೋರ್ಸು ಲಕ್ಷ್ಮಿ ಅಜ್ಜಿ ಎಷ್ಟು ಕೊಡ್ತು ಅಂತ. ತಾಯಕ್ಕ ಹಂಗೆ ಸ್ಟೈಲಲ್ಲಿ ನಡ್ಕೊಂಡ್ ಬನ್ನಿ. ಆಯ್ತು. ಏ ಹೋಗನು ಹೋಗನು, ಮತ್ತೊಂದ್ ರೌಂಡ್ ಹೋಗು, ಮತ್ತೊಂದ್ ರೌಂಡ್ ಹೋಗ್ಲಿ.
ತಿನ್ಸ್ ಬಂದೆ.
ಇವಳಿಗೆ ನಾಚಿಕೆ ಸ್ವಭಾವ ಜಾಸ್ತಿ. ಇವಳಿಗೆ ಕೊಡು ಹಚ್ಚಕ್ ತಗ, ಇರ್ಲಿ ತಗೊಳವ, ಡಯಟ್ ಆಮೇಲೆ ಮಾಡುವಂತೆ.
ತಿಂದೆ ತಿಂದೆ ಬೇಡ ತಿಂದೆ.
ಚೆನ್ನಾಗಿದೆಯತ್ತೆ ಕೇಕು? ಗೈಸ್ ಎಲ್ಲ ಕೇಕ್ ಎಲ್ಲ ಕಟ್ ಮಾಡೆಲ್ಲ ಆಯ್ತು. ಏ ಬೇಬ್, ಏ ಬೇಬ್, ಏ ಬೇಬ್. ಗೈಸ್ ಬರ್ತಡೇ ಎಲ್ಲ ಆಯ್ತು. ಇವಾಗ ಎಲ್ಲ ಈಗ ಪ್ಯಾಕಿಂಗ್ ಅಂದ್ರೆ ಎಲ್ಲ ಈಗ ತೆಗಿತಿದೀವಿ ಈಗ.
ಗೈಸ್. ಇದು ಇದು ಸ್ಕ್ರೀನ್ ಆಕ್ಚುಲಿ ಇದು ಒಂಥರ ಈ ಸೊಳ್ಳೆ ಪರ್ದ ತರ ಸ್ಕ್ರೀನ್ ಇದು. ಅಲ್ಲಿ ಆಲ್ರೆಡಿ ಅಲ್ಲಿ ಹುಳಗಳೆಲ್ಲ ಹೆಂಗೆ ಹೋಗಿ ಕೂತೈತಂದ್ರೆ ನೋಡಿ ಅಲ್ಲಿ ಅಲ್ಲಿ ಅಲ್ಲೆಲ್ಲ ಒಳಗಡೆ ಎಲ್ಲ. ಹಾ ನೋಡಿ ಅಲ್ಲಿ, ಹಾ
ಅದು ಆಹಾ ಶಿಯಾ I love you ಅಲ್ಲ, I love you Shiya ಮಾಡ್ಬೇಕು.
ಹುಳ ಹುಳ ಇದೆಲ್ಲ ಇದಕ್ಕೆ ಹಾಕ್ತೀಯ ಕವರ್ಗೆ.
ಕ್ಲೀನ್ ಮಾಡು.
ಗೈಸ್ ನಮ್ ಚಿಕ್ಕತ್ತೆ ಸ್ಟೈಲ್ ನೋಡಿ ಗೈಸ್. ಅಲ್ಲ ಅದು ಪವರ್ ಇದೆಯಾ?
ಸ್ವ್ಯಾಗ್ ಸುಮ್ಮನೆ ಹಾಕೊಂಡಿದ್ದೀನಿ ಸ್ಟೈಲ್ಗೆ.
ಪವರ್ ಇದೆಯಾ ಅದು ಸ್ಪೆಕ್ಸಿಗೆ?
J K J K
ಹೆಂಗೆ ಏನಿದ? ಅವನ್ ಜೇಕೆ ಅದೇ ಧಾರಾವಾಹಿ. ಹಾ
just kidding.
ಇದು ಯಾರಿದು?
ಇದು ಯಾರು
ಯಾಕಿರೋದು? ಅಮ್ಮ ಯಾರು ಹಾಕಿರೋದು ಇದು?
ಏ ಅಚ್ಚು ಅವಳೆ.
ತೆಗ್ಯಕ್ಕೆ ಆಯ್ತಿಲ್ಲ ಗೈಸ್.
ಯಾರು ಯಾರು ಮಾಡಿದ್ದಾರೆ?
ನಮ್ ನಮ್ ಚಿಕ್ಕತ್ತೆ ಇದು ಹೆಂಗ್ ಕಟ್ಟವ್ರೆ ಅಂದ್ರೆ ಪರ್ಮನೆಂಟ್ ಇದು ಇಲ್ಲೇ ಇರ್ಬೇಕು, ಹಂಗ್ ಕಟ್ಟೋರು ಇದು. ಬಾಯ್ಲಿ ತೆಗಿ ಬಾಯ್ದು
ಮುಂದಿನ ವರ್ಷ ಬರ್ಡೇಗೂ ಆಗುತ್ತೆ. ಬಾ ಬಾ ಇಲ್ಲಿ ಬಿಚ್ಚು ಬಾ ಇದನ್ನ.
ಬಾ ಬೈ. ಸ್ಪೆಕ್ಸ್ ಹಾಕೊಂಡಿದ್ಯಲ್ಲ, ಗಂಟೆಲ್ಲ ಕ್ಲೀನ್ ಹಾಕೊಂಡ್ ಬೈಲಿ.
ಒಳ್ಳೆ ತೋರ್ಸು ಇದನ್ ಬಿಚ್ಚೆ, ತಾಕತ್ತಿರೋ ಇದನ್ ಬಿಚ್ಚು.
ಈ ಯಾರ್ದು ಯಾರು ಕುಳ್ಳುಗರ್ದು ತಲೆ ಫುಲ್ ಶಾರ್ಪು ಫಾಸ್ಟ್
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ.
ದೊಡ್ಡದು. ನೀನ್ ಚಿಕ್ಕ ವಯಸ್ಸಲ್ಲಿ ಹಾರ್ಲಿಕ್ಸ್ ಕುಡಿತಿದ್ದ?
ಅಲ್ಲ ಕಾಂಪ್ಲೈನ್.
ಕಾಂಪ್ಯೂಟರ್ ಓ ಆಲ್ಕೋಹಾಲ್ ಅಂತ.
Alcohol
ಅವಳು ನೋಡೋ ಸ್ವಲ್ಪ ಸೆಟ್ ಹುಡುಗಿ ಕಾಣಲ್ವಾ ಕ್ಲಾಸ್ ಹಾಕೊಂಡು. ವಾವ್
ನೀನು ಎಷ್ಟು ಕಷ್ಟಪಡ್ತೀಯ ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ, don't worry. ಅದಕ್ಕೆ ಇವಾಗ ಹೋಗಿ ಪಾತ್ರೆ ತೊಳಿ.
ತೆಗಿ ಅದು ತೆಗಿ.
ಅಲ್ಲ ಇವಾಗ ಹೋಗಿ ಪಾತ್ರೆ ತೊಳಿ, ಅದನ್ನ ವಿಡಿಯೋ ಮಾಡ್ತೀನಿ. ಇದು ಇದು ಇಟ್ಕ ಹೋಗ್ಲಿ. ಏಯ್ ತಡಿ ತಡಿ ತಡಿ, ಈ ಕಡೆನೂ ಕುಳ್ಳ ಮಾಡ್ಬೇಕು. ಅಲ್ಲಿ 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 ಆ ತಂಬಾಕೊಂದು ದೂರ ಮಾಡೋದು, ತಂಬಾಕುನು ಅದೇ ಅದೇ ಮರ.
ಯಾವ ತಂಬಾಕು?
ತಂಬಾಕು
ಮತ್ತೆ
ತಂಬಾಕು ಅಂತ ಹೇಳ್ತೀನಿ.
ಇದು ಹೆಂಗಮ್ಮ ಕುಳ್ಳನೇ ಐತಿಲ್ಲ?
ಕಮ್ಮಿ ಮಾಡಾಯ್ತು.
ಅಜ್ಜಿ ಏನಂತಿತ್ತು ಗೊತ್ತಾ?
ಯಾರು
ಅಜ್ಜಿ ಎಲ್ಲದಕ್ಕೂ ಚಿರು ಕರಿಬೇಕಾಯ್ತು, ಚಿರುಗ್ ಐಡಿಯಾ ಇರುತ್ತೆ ಅಂತಿತ್ತು.
ನೋಡು, ಅಜ್ಜಿಗೂ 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 ಹೆಂಗ್ ಗೊತ್ತು ನೋಡು.
ನಿನಗೆ ಬಿಚ್ಚಕ್ಕೆ ಗೊತ್ತಿಲ್ಲ.
ಇಲ್ಲಿ ಇದು ಗೊತ್ತಾ ತಿನ್ನಕ್ಕೆ?
ಆಯ್ತು ಬಾ, ನಾನು ವಿಡಿಯೋ ಮಾಡ್ತೀನಿ.
ಆಯ್ತು ಆಯ್ತು, ಹಾ ಇಟ್ಕ ಇಟ್ಕ. ಹಾ ಹಿಂಗೆ ನೋಡಿ, ಹಿಂಗೆ ಇಷ್ಟೇ ಇಷ್ಟೇ. ಅಪ್ಪೋ ಹುಷಾರು ತಂಬಾಕು. ಗೈಸ್ ಆ್ಯಕ್ಚುಲಿ ಇವಾಗ ಟೈಮು ಒಂದು ಒಂದು ಗಂಟೆ ಆಗೈತೆ, ಎಲ್ಲರೂ ಮಲ್ಗವ್ರೆ. ಆದರೆ ನಾನು ಮತ್ತು ನಮ್ಮ ಅಪ್ಪು ಹಂಗೆ ಎದ್ದಿದ್ವಿ. ನಾನು ವ್ಲಾಗ್ ಎಡಿಟ್ ಮಾಡ್ತಿದ್ದೆ, ಅವನು ನಾನು ನಾನು ವ್ಲಾಗ್ ಎಡಿಟ್ ಮಾಡೋದನ್ನು ನೋಡ್ತಿದ್ದ. ಗೈಸ್ ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇವತ್ತು ವ್ಲಾಗಲ್ಲೆಲ್ಲ ಬರೀ ಫುಲ್ಲು ಸೆಲೆಬ್ರೇಷನ್ನು ಅದು ಇದು ಇತ್ತು. ಆ್ಯಕ್ಚುಲಿ ಇವತ್ತು ಬರ್ತಡೇ ಪಾರ್ಟಿ ಸ್ವಲ್ಪ ಗ್ರ್ಯಾಂಡಾಗೇ ಇತ್ತು. ಏನಕ್ಕೆ ಅಂದರೆ ಫಸ್ಟ್ ಇಯರ್ ಅಲ್ವಾ ಬರ್ತಡೇ, ಸೊ ಅದಕ್ಕೆ ಗ್ರ್ಯಾಂಡಾಗಿ ಮಾಡೋಣ ಅಂತ ಇದ್ದಿದ್ದು. ನೋಡಿ ಬಲೂನೆಲ್ಲ ಕಷ್ಟಪಟ್ಟು ಊದಿದ್ದು ಇವಾಗ ಹೆಂಗೆ ಎಲ್ಲೈತೆ ನೋಡಿ. ವಾಯ್ಸ್ ಇಲ್ಲಿ ಇಲ್ಲಿವರೆಗೆ ಆ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಿಂಗೆ ಸಿಗ್ತೀನಿ ಗೈಸ್. ಗೈಸ್ ಹಂಗಂತ ಇವತ್ತಿನ ವ್ಲಾಗಲ್ಲಿ ಏನೋ ಕ್ವಶನ್ ಆಗಲಿ, ಅಂದರೆ ಡೌಟ್ಸ್ ಆಗಲಿ, ಏನೋ ಕಮೆಂಟ್ ಏನೋ ಮಾಡಬೇಡಿ. ಕಮೆಂಟ್ಸ್ಗಳು ಓಪನ್ ಮಾಡಿದಾಗ ಬರೀ happy birthday she, happy birthday ಒಟ್ನಲ್ಲಿ ಬರೀ ವಿಶಸ್ ಇರಲಿ ಗೈಸ್. ಕಾಮನ್ ಆಗಿ ಒಂದು ಐದಾರು ಸಾವಿರ ಜನ ನೋಡೇ ನೋಡ್ತೀರಾ ವ್ಲಾಗು, ಅದರಲ್ಲಿ ಒಂದು ಸಾವಿರ ಜನ ಆದರೂ ಪ್ಲೀಸ್ ಗೈಸ್ ವಿಶ್ ಮಾಡಿ, ಕಮೆಂಟ್ ಹಾಕಿ. ಕಮೆಂಟ್ ಬಾಕ್ಸಲ್ಲಿ ಒನ್ ಕೆ ಅಂತ ಕಮೆಂಟ್ ತೋರಿಸ್ಲಿ, ಆ ಥರ ಫುಲ್ಲು ಕಮೆಂಟಲ್ಲಿ ಫುಲ್ ತುಂಬಿಸಿ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಫುಲ್ ತುಂಬಿಸಿ ನೋಡೋಣ. ಒನ್ ಕೆ ಟಾರ್ಗೆಟ್ ಇಟ್ಕೊಳ್ಳೋಣ ಇವತ್ತಿನ ಬ್ಲಾಗಲ್ಲಿ. ಕಮೆಂಟ್ಗಳು ಒನ್ ಕೆ ಟಾರ್ಗೆಟ್ ಇರಲಿ ಗೈಸ್, ಬರೀ ವಿಶಸ್ ಇರಲಿ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ. ಗೈಸ್ ಇಲ್ಲಿ ಹೇಳ್ದೆ ಅಲ್ವಾ. Thank you for watching, bye.
Appu.
Bye bye.